Hi friends, welcome to my channel. ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೂಜನಿಗೆ ಎಲ್ಲ ವಿಚಾರನ ಕಿಶನ್ ಹೇಳ್ತಾನೆ. ಹಾಗೆ ಅವ್ನು ಬೆಟ್ಟಾಡಿದ್ದು ಹೇಳಿದ ತಕ್ಷಣ ಈ ಕಡೆ ಕೋಪ ಮಾಡಿಕೊಂಡು ಪೂಜಾ ಗಂಡನ ಬಿಟ್ಟು ಮನೆಗೆ ಬಂದುಬಿಡ್ತಾಳೆ. ಸುನಂದನು ಈ ಕಡೆ ಮನೆಗೆ ಬಂದಾಗ ಭಾಗ್ಯ ಮತ್ತು ಕುಸುಮ ಅವರು ಫೋನ್ ಮಾಡ್ತಾರೆ. ಆದಿನೂ ಅಲ್ಲೇ ಇರ್ತಾನೆ. ಫೋನ್ ಮಾಡಿ ಯಾಕಮ್ಮ ಈ ರೀತಿ ಮಾಡಿದೆ, ಯಾಕೆ ಮನೆಗೆ ಹೋದೆ ನೀನು ಅಂತ ಹೇಳಿದಾಗ, ನೋಡೆ ನಂಗೆ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಎಷ್ಟೇ ಹೇಳಿದ್ರು ನೀವಂತೂ ನನ್ನ ಮಾತು ಕೇಳಲಿಲ್ಲ ಅಂತ ಹೇಳಿ ಕಟ್ ಮಾಡಿದಾಗ ಈ ಕಡೆ ಪೂಜೆ ಯಾಕಮ್ಮ ಹಿಂಗೆ ಮಾಡ್ತಾಯಿದ್ದೀಯ ಅಂದಾಗ, ಅವಳು ಅಂತೂ ಅವಳ ಸಂಸಾರ ಹಾಳು ಮಾಡ್ಕೊಂಡ್ಲು ಕಣೆ, ಈಗ ನಿನ್ನ ಸಂಸಾರನೂ ಹಾಳು ಮಾಡಬೇಕು ಅಂದ್ಕೊತಿರ್ತಾ ಇದ್ದಾಳೆ ನಿಮ್ಮಕ್ಕ, ನಂಗೆ ಅವಳು ನೋಡಿದ್ರೆ ಕೋಪ ಬರುತ್ತೆ, ಅವಳನ್ನ ಬೀಗ್ತೀನ, ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳ್ತಾ ಇಲ್ಲ, ಅದಕ್ಕೆ ಇವ್ರು ಯಾಕೆ ಕೆಲಸ ಕೊಡಬೇಕಾಗಿತ್ತು, ಅದಕ್ಕೆ ಈ ರೀತಿ ನಿನ್ನ ಗಂಡನ ಮನೇಲಿ ಆಗ್ತಾ ಇರೋದು ಅಂತ ಹೇಳಿ ಬೈತಾ ಇರ್ತಾರೆ. ಮತ್ತು ಪದೇ ಪದೇ ಫೋನ್ ಮಾಡಿದಾಗ ಭಾಗ್ಯನಿಗೆ ರಿಸೀವ್ ಮಾಡ್ತಾರೆ. ಹಾಗೆ ಭಾಗ್ಯ ಈ ಕಡೆ ಸ್ಪೀಕರೆಲ್ಲ ಆನ್ ಮಾಡಿದಾಗ ಸುನಂದ ಅವ್ರು ಚೆನ್ನಾಗಿ ಬೈತಾರೆ. ಹಾಗೆ ನೋಡು, ನಿನ್ನಿಂದನೇ ಅವಳ ಜೀವನ ಹಾಳಾಗ್ತಾ ಇರೋದು ಕಣೆ, ನೀನು ಆದಿ ನಿನಗೆ ಕೆಲಸ ಕೊಡಬೇಡ ಅಂದರೆ ಯಾಕೆ ಕೊಟ್ಟೆ ಅಂತ ಹೇಳಿ ಬೈತಾಳೆ. ಈ ಕಡೆ ಸುನಂದ ಅವರು ಅದೇ ಗೆಳೆಯ ಬೇಜಾರು ಮಾಡ್ಕೊಂಬೇಡ, ಅವ್ರು ಒಂಚೂರು ಹಾಗೆ ಅಂದಾಗ, ಇಲ್ಲ ನಾನು ಮಾತಾಡ್ತೀನಿ ಕಿಶನ್ ಹತ್ರ ಅಂತ ಹೇಳಿ ಈ ಕಡೆ ಆದಿನೂ ಮನೆಗೆ ಬಂದು ಕಿಶನ್ ಬೇಜಾರಾಗಿ ಕೂತಿರ್ತಾನೆ. ಆಗ ಕಿಶನ್ ನಡಿ ಹೋಗಿ ಫಸ್ಟ್ ಪೂಜನ್ ಕರ್ಕೊಂಬರೋಣ ಅಂದಾಗ, ಅಣ್ಣ ಏನು ಹೇಳ್ತಾ ಇದೀಯಾ ಅಂದಾಗ, ಹೌದು ಕಣೋ, ಸಣ್ಣದಿದ್ದಾಗಲೇ ನಾವೆಲ್ಲ ಸಮಸ್ಯೆನ ಬಗೆಹರಿಸ್ಕೊಬೇಕು, ದೊಡ್ಡದಾಗಕ್ಕೆ ಬಿಡಬಾರ್ದು, ನಡಿ ನೀನು ಫಸ್ಟು ಅಂತ ಹೇಳಿ ಹೇಳಬೇಕಾದ್ರೆ ಈ ಕಡೆ ಅವ್ರ ಅಪ್ಪ ಬರ್ತಾರೆ. ಏನಪ್ಪ ಎಲ್ಲಿ ನಿನ್ನ ಹೆಂಡ್ತಿ ಕಾಣಿಸ್ತಾ ಇಲ್ವಲ್ಲೋ ಅಂತ ಕೇಳಿದಾಗ ಈ ಕಡೆ ಆದಿ ಹೇಳ್ತಾನೆ, ಅದು ಅವ್ರ ಅಕ್ಕ ಸಿಕ್ಕಿದ್ರು ಹೋಗಿ ಬರ್ತೀನಿ ಅಂತ ಹೇಳಿ ಹೋದರು, ಅದಕ್ಕೆ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಪ್ಪ ಅಂತ ಹೇಳಿ, ಹೌದಾ ಸರಿ ಅಂತ ಹೇಳಿ ಅವ್ರು ಕಾಮತ್ತವರು ವಾಪಸ್ ಹೋಗ್ತಾರೆ. ಈ ಕಡೆ ಫಸ್ಟು ಸುನಂದ ಮನೆಗೆ ಭಾಗ್ಯ ಮತ್ತು ಕುಸುಮ ಅವರು ಬರ್ತಾರೆ ಮಾತಾಡೋಕ್ಕೆ. ಹಾಗೆ ಪೂಜನಿಗೆ ಬುದ್ಧಿ ಹೇಳ್ತಾರೆ, ನೋಡು ಇದೆಲ್ಲ ಚಿಕ್ಕ ದೊಡ್ಡದು ಮಾಡಬೇಡ, ಹೋಗು ಮನೆಗೆ ನಡಿ, ನಾನು ಬಿಟ್ಟು ಬರ್ತೀನಿ ಅಂದಾಗ, ಇಲ್ಲ ನಾನು ಹೋಗಲ್ಲ ಅಂತ ಹೇಳಿದಾಗ ಈ ಕಡೆ ಸುನಂದ ಅವರು ಚೆನ್ನಾಗಿ ಬೈತಾರೆ ಭಾಗ್ಯನಿಗೆ, ನೋಡು ಎಲ್ಲ ನಿನ್ನಿಂದನೇ ಆಗಿದ್ದು, ನಾನು ಎಷ್ಟೇ ಹೇಳಿದ್ರು ನೀವು ಬೀಗ್ತಿ ಅಮ್ಮ ಕೇಳೋದೇ ಇಲ್ಲ ಅಂತ ಹೇಳಿದಾಗ ಈ ಕಡೆ ಸುನಂದ ಅವರು ಹೇಗೆ ಕುಸುಮ ಅವರು ಹೇಳ್ತಾರೆ, ಅಲ್ಲ ಈಗ ಆದಿಯವರಿದ್ದರೆ ಏನು ತೊಂದರೆ, ಅವೆಲ್ಲ ಬೇಡ ಅಷ್ಟೇ, ನೀವು ಮಾತು ನಾನು ಕೇಳಲ್ಲ, ನನಗೆ ಗೊತ್ತು ನನ್ನ ಮಗಳು ಜೀವನ ಹೇಗೆ ಸರಿ ಮಾಡಬೇಕು ಅಂತ, ಬೇಕಾದರೆ ಅವ್ರ ಕಾಲು ಇಟ್ಕೊಂಡು ಕೇಳಿ ನಾನು ಬಿಟ್ಟು ಬರ್ತೀನಿ, ನಡಿ ನೀನು ಫಸ್ಟು ಮನೆಯಿಂದ ಹೊರಗಡೆ ಅಂತ ಹೇಳಿ ಇಬ್ಬರನ್ನು ಕಳಿಸ್ಬಿಡ್ತಾಳೆ ಮನೆಯಿಂದ ಆಚೆ. ಅವರಿಬ್ಬರು ಹೋದ ತಕ್ಷಣ ಹಂಗೆ ಮುಖದ ಮೇಲೆ ಹೊಡೆದಂಗೆ ಬಾಗ್ಲು ಹಾಕ್ಕೊಂಡ್ಬಿಡ್ತಾರೆ. ಈ ಕಡೆ ಏನು ಮಾಡೋದು ಅಂತ ಹೇಳಿ ಇಬ್ಬರು ನಿಂತಿರ್ಬೇಕಾದ್ರೆ ಆದಿ ಮತ್ತು ಕಿಶನ್ ಬರ್ತಾರೆ. ಅಲ್ಲ ಈಗಿನ್ನೂ ನಮಗೆಲ್ಲ ಕೂಗಾಡಿದ್ರು ಅಂತ ಹೇಳಿದಾಗ ಪರವಾಗಿಲ್ಲ ನಡೀರಿ ಮಾತಾಡೋಣ ಅಂತ ಹೇಳಿ ಈ ಕಡೆ ಆದಿ ಕಿಶನ್ ಇಬ್ಬರು ಮನೆ ಒಳಗಡೆ ಬಂದಾಗ ಬಾಗಿಲು ತೆಗೆದು ಮಗಳೇ ಬಂದಿರಬೇಕು ಬೈಯೋಣ ಅಂದ್ಕೊಂಡು ಬರ್ತಾರೆ ಸುನಂದ. ಆದರೆ ಆದಿಕಿಶನ್ ನೋಡಿ ಬನ್ನಿ ಅಂತ ಹೇಳ್ತಾರೆ. ಅವರಿಬ್ಬರು ಬಂದಮೇಲೆ ನೋಡು ಈಗ ತಪ್ಪಾಯಿತು ಅಂತ ಹೇಳಿ ಕರೀತಾರೆ ಅಂತ ಹೇಳಿ ಕುಸುಮ ಅವ್ರು ಅನ್ಬೇಕಾದ್ರೆ, ಇಲ್ಲ ಅತ್ತೆ, ಅಮ್ಮ ನಮ್ಮನ್ನು ಯಾವುದೇ ಕಾರಣಕ್ಕೂ ಕರೆಯಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುನಂದ ಅವ್ರು ಸುಮ್ಮನೆ ಒಳಗಡೆ ಹೋದಾಗ, ಪರವಾಗಿಲ್ಲ ಅದು ಈಗಿನ್ನೂ ಹೇಳಿದ್ದನ್ನಲ್ಲ, ಹಳೇದೆಲ್ಲ ಮನಸ್ಸಲ್ಲಿ ಇಟ್ಕೊಬಾರ್ದು ಅಂತ ಹೇಳಿ ನಡಿ ನಾವೇ ಹೋಗೋಣ ಮಾತಾಡೋಣ ಅದೇನು ಹೇಳ್ತಾರೆ ಅಂತ ಹೇಳಿ ನಮ್ಮ ಫ್ರೆಂಡು ಅಂತ ಹೇಳಿ ಬರ್ತಾರೆ. ಈ ಕಡೆ ಅಷ್ಟೊತ್ತಿಗೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಬಂದು ಕೂತ್ಕೊತಾರೆ. ಭಾಗ್ಯ ಅವ್ರ ಅಪ್ಪನಿಗೆ ಫೋನ್ ಮಾಡಿ ಕರ್ಸ್ಕೊಂಡು ಎಲ್ಲ ವಿಚಾರ ಹೇಳಿದಾಗ, ಅಲ್ಲ ಇಷ್ಟೆಲ್ಲ ಕೆಲಸ ಇಷ್ಟೆಲ್ಲ ಆಗಿದೆ, ನಂಗೆ ವಿಚಾರನೇ ಹೇಳಿಲ್ಲ, ಭಾಗ್ಯ ಹೇಳಿದ್ದಕ್ಕೆ ಗೊತ್ತಾಯಿತು, ಇದೇನಪ್ಪ ಅದು ಈ ರೀತಿ ಮಾಡಿದೆ, ಕಿಶನ್ ಯಾಕಪ್ಪ ಈ ರೀತಿ ಮಾಡಿ, ಮಾವ ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನು ಯಾವತ್ತೂ ನಾನು ಈ ರೀತಿ ಕೆಲಸ ಮಾಡಲ್ಲ ಅಂತ ಹೇಳಿ ಪೂಜನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಪೂಜನ ಹತ್ರನೂ ಕ್ಷಮೆ ಕೇಳ್ತಾನೆ. ಆಗ ನೋಡು ನಿಂಗೋಸ್ಕರ ಆದಿ ಅಣ್ಣ ಬಂದಿದ್ದಾನೆ ಅಂತ ಹೇಳಿದಾಗ, ನಾನು ನಿಂಗೋಸ್ಕರವಲ್ಲ ಆದಿಗೋಸ್ಕರ ಬರ್ತೀನಿ ಅಂತ ಹೇಳಿ ಪೂಜೆನೂ ಅಷ್ಟೇ ಬಂದಾಗ ಹೇಳ್ತಾರೆ, ಆದಿ ಹೇಳ್ತಾರೆ, ನೋಡಮ್ಮ ಇನ್ಮೇಲೆ ಪೂಜಾ ಅವನು ಯಾವುದೇ ಕೆಲಸಕ್ಕೂ ಈ ರೀತಿ ಮಾಡಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ವಹಿಸ್ಕೊತಾನೆ ಆದಿ. ನಾನು ನಿಮಗೋಸ್ಕರ ಮನೆಗೆ ಬರ್ತೀನಿ ಅಂತ ಹೇಳಿ ಈ ಕಡೆ ಪೂಜೆನೂ ಒಪ್ಕೊತಾಳೆ. ಆಯಿತು ನೀವಿಬ್ಬರು ನಡೀರಿ ಅಂತ ಹೇಳಿ ಭಾಗ್ಯ ಅವರಿಬ್ಬರನ್ನ ಕಳಿಸಿದ್ಮೇಲೆ, ನೋಡಿದ್ಯಾ ಸುನಂದವರೇ ನಮ್ಮ ಫ್ರೆಂಡ್ ಹೇಗೆ ಅಂತ ಅವ್ರನ್ನ ಕಳಿಸಿ ಕಳಿಸಿ ಅಂತ ಇದ್ರಲ್ಲ, ಇವತ್ತು ನೋಡಿ ಅವರಿಂದನೇ ಪೂಜನ್ ಜೀವನ ಸರಿ ಹೋಗಿದ್ದು ಅಂತ ಹೇಳಿದಾಗ ಸುನಂದ ಅವರು ಸುಮ್ಮನೆ ಆಗ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಶ್ರೇಷ್ಠ ಆಫೀಸಿಂದ ಬಂದಾಗ ಎಲ್ಲಿಗೆ ಹೋಗಿದ್ದೆ ಶ್ರೇಷ್ಠ ನೀನು, ಮನೇಲಿರಲಿಲ್ಲಲ್ಲ ಅಂದಾಗ, ಕೆಲ್ಸಕ್ಕೆ ಹೋಗಿದ್ದೆ, ಮನೇಲಿ ಇಬ್ಬರು ಹಂಗೆ ಇದ್ದರೆ ಆಗತ್ತಾ ಅಂತ ಹೇಳಿ ಕೇಳ್ತಾಳೆ. ಆಮೇಲೆ ಎಲ್ಲೋಗಿದ್ದೆ ಅಂತ ಹೇಳಿದಾಗ, ನಾನು ಮತ್ತೆ ಕನ್ನಿಕನ ಹತ್ರ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಕೋಪ ಬಂದು, ಏನು ಮತ್ತೆ ಅವಳ ಹತ್ರ ಸೇರಿದೆಯಾ, ಅವಳಷ್ಟೆಲ್ಲ ಕೂಗಾಡ್ದೆ ಏನು ಮಾಡೋದು, ಮನೇಲಿ ಕೂತಿದ್ರೆ ಜೀವನ ನಡೆಯುತ್ತಾ ಹೇಳು, ಈಗ ಇದೇನು ಕೆಲಸ ನಾನು ಹೋಗ್ತಾಯಿದ್ದೀನಿ, ಆದರೆ ಡೈಲಿ ಇನ್ಕಮ್ ಬರುವಂಥದ್ದು ಏನು ಮಾಡೋದು, ನೀನು ಊಟ ಮಾಡಿದ್ಯಾ ತಿಂಡಿ ತಿ ಇಲ್ಲ, ಮೇಯ್ನ್ ಹೋಟ್ಲಿಗೆ ಹೋಗೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಸಣ್ಣ ಪುಟ್ಟ ಹೋಟ್ಲಿಗೆ ಹೋದರೂ ಅಲ್ಲಿ ಯಾಕೋ ಟೇಸ್ಟೇ ಚೆನ್ನಾಗಿಲ್ಲ ಅಂತ ಹೇಳಿದಾಗ, ನಾನು ಹೇಳ್ದಂಗೆ ಮಾಡು, ಫಸ್ಟು ನಿನ್ನ ಮನೇನ ನೀನು ಬಿಡಿಸ್ಕೊ, ಅದನ್ನು ಬಾಡಿಗೆ ಕೊಟ್ಟು ಬಾಡಿಗೆ ಕೊಟ್ಟು ಅದರಿಂದ ಬರೋ ಜೀವನನ ನೀನು ಆರಾಮಾಗಿರ್ಬೋದು, ಯೋಚನೆ ಮಾಡು ತಾಂಡವ್, ನೋಡು ಹೇಗಿದ್ರೂ ಈಗ ಭಾಗ್ಯನ ಮನೆಯಿಂದ ಆಚೆ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿ ಈ ಕಡೆ ಶ್ರೇಷ್ಠ ಹೇಳ್ತಾ ಇರ್ತಾಳೆ. ತಾಂಡವ್ ಹೆಂಡ್ತಿ ಮಕ್ಕಳು ಅಪ್ಪ ಅಮ್ಮನ್ನೆಲ್ಲ ಮನೆಯಿಂದ ಆಚೆ ಹಾಕ್ತಾನ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ಮಹಾ ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹಾಗೆ ಇನ್ನೊಂದು ಕಡೆ ಆದಿನೂ ಅಷ್ಟೇ ಈ ಕಡೆ ಭಾಗ್ಯನ ಜೀವನ ಸರಿ ಹೋಗಬೇಕು ಹೇಗಾದರೂ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಕುಸುಮ ಅವರು ಅಂತೂ ಹೇಗಾದರೂ ಮಾಡಿ ಆದಿಗೆ ಮತ್ತು ಭಾಗ್ಯನಿಗೆ ಇಬ್ಬರಿಗೂ ಒಂದು ಮಾಡಬೇಕು, ಅವರಿಬ್ಬರಿಗೆ ಮದುವೆ ಮಾಡಿಸಿದ್ರೆ ಜೀವನದಲ್ಲಿ ಚೆನ್ನಾಗಿರ್ತಾರೆ ಅಂತ ಹೇಳಿ ಅಂದ್ಕೊತಾ ಇದ್ದಾರೆ. ಮುಂದೆ ಏನೇನು ಬದಲಾವಣೆ ಆಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ. ಧನ್ಯವಾದಗಳು.